ಲಾಸ್ಟ್ ಒಂದು 6 ತಿಂಗಳು ನಮ್ಮ ಆಫೀಸಿಗೆ ಬಂದಿದ್ರು, ನೀವು ದುಡ್ಡು ಅಂತ ಹೇಳಿ. ಅದು ಬೇರೆ ತುಂಬಿ ನಾವು ಅವ್ರಿಗೆ ಧೈರ್ಯದಿಂದ ಏನಾಗಂಗಿಲ್ಲ, ಅದೇನಾಗೈತೆ ಮುಂದೆ ನೋಡೋಣ, ಕಾನೂನು ಹಂಗೇನು ಬಂತಂದ್ರೆ ಕಾನೂನು ಕ್ರಮ ತಗೊಳಕ್ ಬರ್ತೈತೆ ಅವ್ರ ಮ್ಯಾಗ ಅಂತಂದ್ವಿ. ಅದು ಅವಾಗ್ಲಿಂದ ಟಾರ್ಚರ್ ಕೊಟ್ಕೊಂಬಂದು ನಿನ್ನೆ ಏನಾಗ್ಬಿಟ್ಟೈತಿ, ಫಾರೂಕ್ ಅನ್ನವ ಫೋನ್ ಹಚ್ಚಿ ಅವ್ರ ಹೆಣ್ಮಗಳಿಗೆ ಹೆಂಗೆ ಮಾತಾಡ್ತಾನಂದ್ರೆ, ಏನು ವಿಷಯ ಇಲ್ಲ, ಅಲ್ಲೋ ಇಲ್ಲ, ಏನಿಲ್ಲ, ಡೈರೆಕ್ಟ್ ನೀನು ನನ್ನ ಮನೆಗೆ ಬರ್ತೀವೋ ನಾನು ನಿನ್ನ ಮನೆಗೆ ಬರ್ಲಿ. ಇವ್ರು ಅಂತಾರ, ಯಾರು ಅನ್ನಾರ ನೀವು ಏನಂತಂತ. ಅದು ಪರಿಚಯ ಎಲ್ಲಾರ ಜೊತೆ ಮಾತಾಡಿದ್ರು ಇಲ್ಲ, ನೀನು ನಾ ಪರಿಚಯ ಇಡಂಗಿಲ್ಲ, ನನ್ಗೆ ಗೊತ್ತಿಡಂಗಿಲ್ಲ ಈ ಥರ. ಅಂದ್ರೆ ಒಂದು ಎಣ್ಣೆಗೆ ಮರ್ಯಾದೆ ಆಡ್ದಂಗೆ ಆಗ್ಬಿಟ್ಟಿತ್ತು. ಯಾಕಂದ್ರೆ ಇವರು ಈಗ ಹೆಣ್ಮಕ್ಳು ಅಂಗನವಾಡಿ ಟೀಚರ್ಸ್ ಅಂತಂದ್ರೆ ಸಣ್ಣ ಮಕ್ಳಿಗೆ ವಿದ್ಯೆ ಕಲ್ಸೋರು ಅವ್ರು. ಅವರು ಒಂದು ತಾಯಿನ, ತಾಯಿ ಆದ್ಮೇಲೆ ಇವರ ತಾಯಿ ನೆಕ್ಸ್ಟ್ ಆ ಹುಡುಗರಿಗೆ ಅಂತದ. ಆ ಪಾಪ ಆ ಜೀವ ಎಷ್ಟು ಹಾಳಾಗೊಂದಿತ್ತು ಅಂತಂದ್ರೆ, ಆಫೀಸ್ ಬಂದ ನಾ ಏನಾರು ಮಾಡ್ಕೊಂತೀನೋ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟೆ. ಅವಾಗ ನಾವು ಹೇಳಿದ್ವಿ, ಇಲ್ರಿ ಶಾಸಕರಿಗೆ ಬಿಟ್ಟಾಗ್ರಿ ಅಂತೇಳಿ ಪ್ರಸಾದ್ ಅಬ್ಬರ್ ಕಡೆ ಕಳ್ಸಿದ್ವಿ ಅವ್ರಿಗೆ. ಪ್ರಸಾದ್ ಅಬ್ಬರ್ ಪಾಪ ಅವ್ರು ಹೇಳಿದ್ರ, ಇಲ್ಲಮ್ಮ ನಾ ಏನಿಲ್ಲ, ನಿಮಗೆ ಅಲ್ಲೇ ಅನ್ಸಿದ್ರು ಹೋಗಿ ನೀವು ಕಂಪ್ಲೇಂಟ್ ಕೊಡ್ರಿ ಅಂತಂದ್ರೆ. ಯಾಕಂದ್ರೆ ಪ್ರಸಾದ್ ಅಬ್ಬಯ್ಯ ಅವ್ರ ಹೆಸರು ತಗೊಂಡು ಇವ್ರು ಏನು ಮಾಡಂತ ಅಂದ್ರೆ ಎಲ್ಲ ಅಂಗನವಾಡಿ ಕಾರ್ಯಕರ್ತರ ಮ್ಯಾಗ, ಟೀಚರ್ಸ್ಗಳ ಮ್ಯಾಗ ಮತ್ತು ಅವ್ರ ಸಿಬ್ಬಂದಿ ವರ್ಗದ ಮ್ಯಾಗ, ಅಧಿಕಾರಿಗಳ ಮ್ಯಾಗ ಒಂದು ಹಿಡ್ತು ಇಟ್ಕೊಂಡ್ಬಿಟ್ಟ. ಎದ್ರ ಸಂಬಂಧ ಇಟ್ಕೊಂಡಾಳ ಗೊತ್ತಿಲ್ಲ. ಮತ್ತೆ ಇದ್ರಾಗ ಹಗರಣಗಳು ಭಾಳ ಅದಾವ. ಆಕಿನ ಏನ ದುಡ್ಡಿಂದ ಏನೇನು ಅದಾವ ಇದ್ರೊಳಗ. ಯಾಕಂದ್ರೆ ಅವ್ರಿಗೆ ಬಂದಿದ್ದ ಆಹಾರ ಆಗಲಿ, ಪೌಷ್ಟಿಕಾಹಾರ ಆಗಲಿ, ಮತ್ತು ತತ್ತಿದಾಗಲಿ ರೀ.
ಹುಬ್ಬಳ್ಳಿ ಹೊರವಲಯದ ಹಳೆ ಗಬ್ಬೂರಿಗೆ ಹೋಗುವ ರಸ್ತೆಯಲ್ಲಿನ ಗೋಡೌನ್ವೊಂದರಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ತಲುಪಬೇಕಾದ ರೇಷನ್ ಕಿಟ್ಗಳನ್ನು ಅಕ್ರಮವಾಗಿ ಸಂಗ್ರಹ ಮಾಡಿದ್ರು. ಈ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಎಸಿ ಮತ್ತು ತಹಶೀಲ್ದಾರ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ಲಕ್ಷಾಂತರ ಮೌಲ್ಯದ ಆಹಾರ ರೇಷನ್ ಕಿಟ್ಗಳನ್ನು ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ.
ಪರಿಣಿತ ವೈದ್ಯರ ತಂಡ, ಅತ್ಯಾಧುನಿಕ ಚಿಕಿತ್ಸೆ. ತಡವಾಗಿಲ್ಲ, ಇಂದೇ ಕರೆ ಮಾಡಿ. ಎಜೆ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಕರೆ ಮಾಡಿ.
ಬತುಲ್ ಕಿಲ್ಲೆದಾರ್ ಎನ್ನುವ ಅಂಗನವಾಡಿ ಕಾರ್ಯಕರ್ತೆಯ ಪತಿ ಈ ರೀತಿಯಾಗಿ ಅಕ್ರಮವಾಗಿ ಅಂಗನವಾಡಿ ಕೇಂದ್ರಗಳಿಗೆ ತಲುಪಬೇಕಾದ ರೇಷನ್ ಕಿಟ್ಗಳನ್ನು ಸಂಗ್ರಹ ಮಾಡಿ ಮಾರಾಟ ಮಾಡ್ತಾ ಇದ್ರು ಎಂಬ ಆರೋಪ ಕೇಳಿ ಬಂದಿದೆ. ಈ ಹಿನ್ನೆಲೆ ಅಧಿಕಾರಿಗಳು ದಿಢೀರ್ ದಾಳಿ ಮಾಡಿ ಕಿಟ್ಗಳನ್ನು ಸಾಗಾಟ ಮಾಡ್ತಾ ಇದ್ದ ಗೂಡ್ಸ್ ವಾಹನ ಮತ್ತು ಗೋಡೌನ್ನಲ್ಲಿ ಇದ್ದ ಅಪಾರ ಪ್ರಮಾಣದ ರೇಷನ್ ಕಿಟ್ ವಶಕ್ಕೆ ಪಡೆದಿದ್ದಾರೆ. ಅಂಗನವಾಡಿ ಕೇಂದ್ರಗಳಿಗೆ ಸೇರಬೇಕಾದ ಅಕ್ಕಿ, ರವಾ, ಮಸಾಲಾ ಪದಾರ್ಥ ಹಾಗೂ ಹಾಲಿನ ಪುಡಿ ಕೂಡ ಗೋದಾಮಿನಲ್ಲಿ ಅಕ್ರಮವಾಗಿ ಶೇಖರಿಸಿ ಇಡಲಾಗಿತ್ತು. ಇದು ಇಲ್ಲಿಗೆ ಹೇಗೆ ಬಂತು, ಯಾರು ಇದನ್ನ ಇಲ್ಲಿ ತಂದಿಟ್ಟಿದ್ದು ಎಂಬುದರ ಕುರಿತು ತನಿಖೆ ನಡೆಸಲಾಗ್ತಾ ಇದೆ. ತಪ್ಪಿತಸ್ಥರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕಿ ಡಾಕ್ಟರ್ ಹುಲಿಗೆಮ್ಮ ಹೇಳಿದ್ದಾರೆ.
ಇದು ನೋಡಿ ನಮಗೊಂಥರ ಭಾಳ ವಿಚಿತ್ರ ಅನ್ನಿಸ್ತಾ ಇದೆ ರೀ. ನಾವು ಆ್ಯಕ್ಚುಲಿ ಇಲ್ಲಿ ವೆರಿಫೈ ಮಾಡ್ತೀವಿ. ಆ್ಯಕ್ಚುಲಿ ಇದು ನಮ್ಮದು ಹುಬ್ಳಿ ಧಾರವಾಡ ಶಹರ ಪ್ರಾಜೆಕ್ಟಿಗೆ ಬರುವಂಥ ಫುಡ್ಡು MSPCಯಿಂದ ಡೈರೆಕ್ಟಾಗಿ ಅಂಗನವಾಡಿಗೆ ಬರ್ತದೆ. ಅದು ಅಂಗನವಾಡಿಗೆ ಬರುವಂಥ ಫುಡ್ಡು ನಾವು ಒಂದು ಸಲ ವೆರಿಫೈ ಮಾಡಿ ಡೀಟೇಲ್ಸ್ ಎಲ್ಲ ತೊಗೊಳ್ತೀವಿ.
ಅಂಗನವಾಡಿ ಯಾಕೆ ಬಂತು?
ಅದನ್ನೇ ನಾವು ಪರಿಶೀಲನೆ ಮಾಡ್ತೀವಿ ರೀ, ಯಾವ ಥರ ಬಂದಿದೆ ನಮ್ಗೆ ಗೊತ್ತಿಲ್ಲ.
ಮೇಡಮ್, ಸ್ವಲ್ಪ ನೀವೇನೇನು
ಒಳಗಡೆ ಅಕ್ಕಿ ಕಾಣಿಸ್ತಾ ಇದೆ, ಅಕ್ಕಿ ಪುಷ್ಟಿ, ಮಿಲ್ಕ್ ಪೌಡ್ರ್ ಇದೆ, ಮಿಲೆಟ್ ಲಾಡು ಇದೆ. ಅದೆಲ್ಲ ನಾವು ಚೆಕ್ ಮಾಡ್ತಾ ಇದ್ದೀವಿ.
ಯಾರಿಗೆ ಹೋಗ್ಬೇಕಾಗಿತ್ತದ?
ಅಂಗನವಾಡಿಗೆ ಹೋಗ್ಬೇಕಾಗಿತ್ತು ಸರ್.
ಮಕ್ಕಳಿಗೆ?
ಹೌದು ರೀ.
ಈ ಹಿಂದೆ ಕೂಡ ಅಂಗನವಾಡಿ ಕಾರ್ಯಕರ್ತೆ ಬತುಲ್ ಕಿಲ್ಲೆದಾರ್ ತಮ್ಮ ಸಹೋದ್ಯೋಗಿಗಳಿಗೆ ಕಿರುಕುಳ ಕೊಡ್ತಾರೆ, ಹಿರಿಯ ಅಧಿಕಾರಿಗಳ ಮೇಲೆ ರಾಜಕೀಯ ಪ್ರಭಾವ ಬೀರಿ ತಮ್ಮ ಬಾಯಿ ಮುಚ್ಚಿಸಿ ಬಿಡ್ತಾರೆ ಎಂಬ ಆರೋಪವನ್ನ.